ಒಂದು ರೇಷ್ಮೆ ಕಡ್ಡಿ ಕಟ್ ಮಾಡಬೇಕಾಯ್ತು. ಒಂದು ಚಿಕ್ಕ ಪಾತಿ ಅದೇ, ದೊಡ್ಡದಾಗೇನಿಲ್ಲ. ತೆಂಗಿನ ತೋಟದಲ್ಲಿ ರೇಷ್ಮೆ ಕಡ್ಡಿ ಎಷ್ಟು ಎತ್ತರ ಇದ್ದರೆ ಸರಿ ಅಂತ ಕಟಾವು ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿರಿ, ಈ ಕೆಲ ಉಲ್ಟಾ ಇರ್ತವೆ, ಕಳೆಯೋದು ಹಾಕೋದಂಗಿರುತ್ತೆ, ಹಾಕೋದು ಹಿಂಗೆ. ಇದು ನೋಡ್ಕೋಬೇಕು. ಉಲ್ಟಾ ಆಗೋದ್ರೆ ಏನಪ್ಪ ಹಿಂಗಾಗೋಯ್ತು ಕಟ್ಟೆ ಮಾಡಂತ ಮೇಲೆ ಥರ ಅಳ್ಳಾಡ್ದಂಗೆ ಚೆನ್ನಾಗಿಲ್ಲ. ಸೇಫ್ಟಿ ಎಲ್ಲ ಹಾಕೊಂಡು ಹೋಯ್ತಾ ಇದ್ದೀನಿ ಹೊಡೆಯೋಕ್ಕೆ. ನನಗೂ ಮೊದಲು ಸರ್ವಿಸ್ ಇರಲಿಲ್ಲ, ದೊರಕೆಲ್ಲ ಹೊಡೆಸ್ತಾ ಇದ್ದೆ, ಭಯ ಆಗೋದೇನಪ್ಪ ಇದು ಮಿಷಿನು ಅಂತ. ಈಗ ಎಲ್ಲ ಸರ್ವಿಸ್ ಆಗ್ಬಿಟ್ಟು ಮಾಮೂಲಿ ನೀರು ಕುಡ್ದಂಗೆ ಹೊಡಿಬೇಕಾದ್ರೆ ಚಿಕ್ಕ ತುಂಡ ನೋಡಿ ಇದ್ದೇನೆ, ಒಂದು ಇನ್ನೂರು ಗುಳಿ ಬರ್ತವೆ, ಹೊಡೆದು ಬಿಡ್ತೀನಿ ಇವಾಗ. ಸ್ವಲ್ಪ ಲೂಸ್ ಆಗಿದೆ ಇದು. ಇಲ್ಲ, ಕರೆಕ್ಟಾಗಿದೆ.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಯಾವ ಟೈಮಲ್ಲಿ ಏನಾಯ್ತು ಅಂದ್ರೆ ಯಾರಿಗೂ ಗೊತ್ತಾಗಲ್ತು. ನೋಡಿ, ಮಿಷಿನ್ ಎತ್ಕೊಂಬಂದೆ, ಹೊಡೆದೆ, ಮುಗೀತು ಮಿಷಿನ್ ಕತೆ ಅಷ್ಟೇ. ಮುಗೀತೇನಪ್ಪ ಹಿಂಸೆ. ನೋಡಿ, ಮಿಷಿನು ಒಳಗಡೆ ಕ್ಲಚ್ ಪ್ಲೇಟ್ ಹೊಂಟೋಯ್ತು. ಏನು ಮಾಡೋದು, ಈಗ ಚೆಕ್ ಮಾಡ್ಬೇಕೀಗ. ಇಷ್ಟು ನೋಡಿಲ್ಲಿ ಒಳಗಡೆ ಸ್ಪ್ರಿಂಗ್ ಕಾಣ ಸರಿ ಬಂದು ಸ್ಪ್ರಿಂಗ್ ಬಿದ್ದಾಗದೆ, ಕಟ್ಟಾಗಿ ಬಿದ್ದಾಗದು ಹೋಯ್ತಿನ್ನ, ಅದು ತೆಗಿಬೇಕು. ನೋಡಿಲ್ಲಿ ಕಟ್ಟಾಗಿ ಸ್ಪ್ರಿಂಗು. ಇನ್ನಿದ್ರೆ ಹಾಕೋ ಆಟ ಇಲ್ಲಿ ಅವರ ಮೊದಲೊಂದು ಹಾಕಿದ್ದೆ ನೋಡಿ, ಮೊದಲೊಂದು ಹಾಕಿದ್ದೆ, ಅದು ಕಟ್ಟಾಗದೆ ಹೋಯ್ತಿನ್ನ. ಇದ್ರದ್ದೊಂದು ಅದೇ ಮಡಗಿರ್ತೀನಿ ನಾನು ಹಳೇವಾ ಯಾವಾರ ಹಾಕೊಂಡ್ಬಿಟ್ಟು ಈಗ ಟಕ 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 ಬಿಚ್ಚ ಹಾಕ್ಬಿಡ್ತೀನಿ ಒಂದೇ ನಿಮಿಷಕ್ಕೆ. ಯಾವ ಥರ ಹಾಕ್ಬೇಕಂತ ನೋಡ್ಕೊಳ್ರಿ ಹಂಗೇನೆ. ಇದ್ರ ಸ್ಪ್ರಿಂಗ್ ಅದೇ, ಇದು ಬಿಚ್ಚ ಅದಕ್ಕೆ ಹಾಕ್ಬಿಡ್ತೀನಿ ಸ್ಪ್ರಿಂಗ. ಈ ಪ್ಲೇಟ್ ಹೋಗ್ಬಿಡೋದು, ಈ ಪ್ಲೇಟ್ ಚೆನ್ನಾಗದ ಇದು, ಅದೇ ಸೈನ್. ಇಲ್ಲಪ್ಪ ಕಳಿಯೋದಿರ್ತ ಇಲ್ವಲ್ಲಪ್ಪ ಇಲ್ಲಿ, ಇದು ಇದಾಯ್ತು ನೋಡ್ತೀನಿ ತಡಿ. ಈ ಸ್ಪಂದನ ಅದತ್ತು ಆಗಲ್ತು, ಒಂದು ಗೊತ್ತಾಗಲ್ಲ ನಮಗಂತೂ. ಆಯ್ತು, ಇದು ಹೆಚ್ಚು ಕಮ್ಮಿ. ಹ್ಞೂ ಯಾವ ಥರ ಹಾಕ್ಬೇಕಂತ ಈಗ ಹೊಂಟೈತದೆ ಅರ್ಜೆಂಟ್ಗೆ. ಏನು ಮಾಡಬೇಕು ನಾವು ನೋಡಿ, ಈ ಥರ ಒಂದು ನಟ್ಟು ಹಾಕ್ಬಿಡಿ ಫುಲ್ಲ ಬೇಗ ಬೇಗ.
ಈ ಟೈಟ್ ಹೊಡ್ಬಿಡಿ ಹಿಂಗೆ. ಹತ್ರ ಇದ್ದದ್ಕೇನೋ ಹೋಗಿ ಎತ್ಕೊಬಂದ್ಬಿಟ್ಟೆ. ದೂರ ಆಗಿದ್ರೆ ಏನಪ್ಪ ಮಾಡಬೇಕಾಗಿತ್ತು, ಕಿಲೋಮೀಟ್ರ್ ಗಟ್ಟಲೆ, ಐದು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಆಗಿದ್ರೆ ಇದೊಂದು ಸ್ಪಾನರ್ಗೆ ಹೋಗಿ ಅಲ್ಲಿ ತರಬೇಕಾಗಿತ್ತು. ಕೆಲಸ ಬಿಟ್ಬಿಟ್ಟು ನೋಡಿ, ಇದೊಂದು ಸ್ಪಾನರ್ ಅಷ್ಟೇ. ಈಗ ವಿಷಯಕ್ಕೆ ಬರ್ತೀನಿ. ನೀವು ಮಿಷಿನರಿಗಳು ಕಂಡುಹಿಡಿತೀರಲ್ಲ, ಒಬ್ಬ ರೈತ ನನ್ನಂಗೆ ಸಾವಿರಾರು ಲಕ್ಷಾಂತರ ಜನ ಅವ್ರೆ, ಯಾರ ಅನುಭವಸ್ಥರು ಹೋಗಿ ಮಿಷಿನ ಕಂಡುಹಿಡಿತೀರ ನೀವು? ನೀವು ಅಡ್ವರ್ಟೈಸ್ಮೆಂಟ್ಗಳು ಕೊಟ್ಬಿಡ್ತೀರಿ, ಈ ಮಿಷಿನ್ ತಗೊಳ್ರಿ, ಆ ಮಿಷಿನ್ ತಗೊಳ್ರಿ, ಆ ಸೊತ್ತೆ ಹೊಡಿತದೆ, ಈ ಸೊತ್ತೆ ಹೊಡಿತದೆ, ಹಿಂಗೆ ಕಟ್ ಮಾಡ್ಬೋದು, ಹಂಗೆ ಕಟ್ ಮಾಡ್ಬೋದು, ತೆವರಿಲಿ ಹುಲ್ ಕಟ್ ಮಾಡ್ಬೋದು, ರೋಟ್ರಿಗಳನ್ನ ಕಟ್ ಮಾಡ್ಬೋದು, ಕಂಡುಹಿಡಿತೀರಲ್ಲ, ಮಾಡಿ ಕಂಡುಹಿಡಿತೀರಲ್ಲ. ಒಬ್ಬ ರೈತ ಅಂತಾವು ನೋಡಿ ಹೆಂಗೆ ಅವನ ಅನುಭವ ತಿಳ್ಕೊಂಡು ನೀವು ಕಂಡುಹಿಡಿಬೇಕು ಮಿಷಿನ್ಗಳ. ಈಗ ನೀವು ಇಲ್ಲಿ ಬರ್ತೀನಿ ತಡೀರಿ, ಕ್ಲಚ್ ಪ್ಲೇಟು ಇದು ಕಂಡುಹಿಡಿದಿರ ನೀವು? ಸಮಿಧಾನ ಕಂಡುಹಿಡೀರಿದ ನಿಮ್ಮ ತಾಕತ್ತೀರ ನೋಡೋಣ, ಚಾಲೆಂಜ್ ಮಾಡ್ತೀನಿ ನಿಮ್ಮ ಮೇಲೆ. ಇದು ಸಮಿ ಬೇಡ್ದು, ಆ ಥರ ಕಂಡುಹಿಡಿಬೇಕು ನೀವು. ಕ್ಲಚ್ ಪ್ಲೇಟ ಪದೇ ಪದೇ ಹಾಕೊಂಡು ವರ್ಷಕ್ಕೋ ಎರಡು ವರ್ಷಕ್ಕೋ ಸಮೀಬೇಕು, ಆ ಥರ ಕಂಡುಹಿಡೀರಿ. ಮೇಲೆ ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಮಾವಿನಕಾಯಿ ವಾಟೆ ಥರ ಹಾಕ್ಬಿಟ್ಟು ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಕಿತ್ಕೋತೀರಿ ಇದಕ್ಕೆ ಪೀಸ್ಗೆ. ಅದು ಒಂದೇ ಒಂದು ಅರ್ಧ ಗಂಟೆ ಹೊಡಿಲ್ಲ, ಇದೆಲ್ಲ ಸಮದೋಯ್ತು ಅಂದರೆ ಕ್ಲಚ್ ಪ್ಲೇಟ್ ಹಿಡಿಯಲ್ತು, ಸ್ಪ್ರಿಂಗ್ ಕಟ್ ಆಗೋಯ್ತದೆ. ರೈತ ಯಾರು ಕೇಳ್ಬೇಕು ಅವಾಗ? ಅವ್ನ ಕಷ್ಟ ಯಾರು ಕೇಳೋರು? ಅದು ಕಂಡುಹಿಡೀರಿ ಮೊದಲು ನೀವು. ಇನ್ನೇನು ಅಲ್ಲ, ಮಿಷಿನ್ ಕಂಡುಹಿಡ್ಬಿಡೋದು ಹೆಚ್ಚಲ್ಲ ನೀವು. ಮತ್ತೆ ಇವೆಲ್ಲ ಅನುಭವ ಬರ್ಬೇಕಾದ್ರೆ ಎಷ್ಟು ತಿಳ್ಕೊಬೇಕು ಗೊತ್ತಾ? ನೀವು ರೈತ ಆಗ್ಬೇಕು, ಮಿಷಿನ್ ಕಂಡುಹಿಡಿಯೋದಲ್ಲ ಹೆಚ್ಚು. ಹೊಡಿತಾನಲ್ಲ ಅವನ ಅನುಭವ ತಿಳ್ಕೊಬೇಕು ನೀವು, ಹೆಂಗೆ ಏನು ಅಂತ. ಅದು ಇರೋದು. ಎಲ್ಲಿ ತರದಪ್ಪ ಅದ ಇಲ್ಲಿತ್ತು ಅಂತ ಹಾಕ್ಬಿಟ್ಟೋದೆ ನೋಡಿ. ಹಿಂಗೆ ನಮ್ಮ ಕತೆ, ರೈತನ ಕತೆ. ಹಾಂ, ಇಲ್ಲ ನೋಡು, ಅದು ಎರಡನೇ ಸತಿ ಮಡಗಿದೆ ಇದ ಸ್ಪ್ರಿಂಗ, ಸಮದೋಗ್ಬಿಟ್ಟು ಸಮದೋಗ್ಬಿಟ್ಟು ಸಮಿಧಾನ ಕಂಡುಹಿಡೀರಿ ನೀವು. ನೋಡಿ, ಇದೊಂದು ಸ್ಪ್ರಿಂಗು ನಾನು ಐದು ನಿಮಿಷದ ಮಟ್ಟಿಗೆ ಇರಲಿ ಅಂದ್ಬಿಟ್ಟು ಮಾಡಿದ್ದೀನಿ. ಈಗ ನೋಡ್ತೀನಿ ತಡೀರಿ, ಈಗ ಯಾವ ಥರ ಒಡತ. ತೆಂಗಿನ ತೋಟದಲ್ಲಿ ರೇಷ್ಮೆ ಕಡ್ಡಿ ಯಾವಾಗೂ ಇಷ್ಟು ಹೈಟ್ ಇರಬೇಕು. ನಾವೇನೋ ವಿನಾಕಾರಣ ಅದು ಎತ್ತರ ಬಿಟ್ಬಿಟ್ಟಿದ್ದೋ. ಪಕ್ಕ ನಾವು ತೆಂಗಿನ ತೋಟದಲ್ಲಿ ಇಷ್ಟು ಹತ್ರ ಮಾಡಿಕೊಂಡ್ರೆ ಸೊಪ್ಪು ಚೆನ್ನಾಗಿ ಬರ್ತದೆ. ಹೈಟ್ ಮಾಡಿಕೊಂಡ್ರೆ ಪದೇ ಪದೇ, ಯಾಕಂದರೆ ಕಣ್ಣಿಗೆ ಔಷಧಿ ಹೊಡಿತಾ ಇರಬೇಕು ತೆಂಗಿನ ತೋಟದಲ್ಲಿ, ನೆಳ್ಳಲ್ವೇ, ಅದ್ರ ಹುಳ ಬೀಳ್ತಾ ಇರ್ತವೆ, ಕೀಟಾಣು ಬೀಳ್ತಾ ಇರ್ತವೆ, ರೋಗಾಣು ಜಾಸ್ತಿ ನೆಳದೆ ನೆರಳಲ್ಲಿ. ಅದಕ್ಕೋಸ್ಕರನೇ ಔಷಧಿ ಹೊಡೆಯೋಕ್ಕಾಗಲ್ಲ ಎತ್ತರ ಮಾಡಿಕೊಂಡ್ರೆ. ಈ ಲೆವೆಲ್ ಮಾಡಿಕೊಂಡ್ರೆ ಒಂದೆರಡು ಟ್ರಿಪ್ ಮೂರು ಟ್ರಿಪ್ ಔಷಧಿ ಹೊಡಿಬೇಕು, ಹೊಡಿಬೋದು, ಸೊಪ್ಪು ಚೆನ್ನಾಗಿ ಬರ್ತದೆ ನೋಡಿ. ಈ ಮಟ್ಟಿಗೆ ಇರಬೇಕು.